Hello guys, welcome back to my vlogs. And ಇವತ್ತು ಡೇ ಫೋರ್ ಇನ್ ವರ್ಕಳ. ನಾವಿವತ್ತು ಈಗ ಬ್ರೇಕ್ಫಾಸ್ಟ್ ಹೋಗ್ತಾ ಇದ್ದೀವಿ ಆ್ಯಂಡ್ ಇವತ್ತು ಜಟಾಯು ಹೋಗ್ತೀವಿ. ಸೊ ನೋಡಿ, ನಮ್ಮ ಬಾಯ್ಸ್ ಇಲ್ಲಿ ಕೂತಿದ್ದಾರೆ.
ಆ್ಯಂಡ್ ಎಲ್ಲರೂ ರೆಡಿಯಾಗಿ ಬಂದಾಯಿತು. ಈಗ ನಾವು ಒಂದು ರೌಂಡ್ ಫೋಟೋಶೂಟ್ ಮಾಡ್ಕೊಳ್ತಾ ಇದ್ದೀವಿ. ಫ್ರೆಶ್ ಆಗಿದ್ದಾಗಲೇ ಫೋಟೋಸ್ ತೆಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ನಮಗೆ ಇಲ್ಲಿ ಇನ್ನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸೊ ಈಗ ಏನು ನಾವು ಫೋಟೋಸ್ ತೊಗೊಳ್ತೀವಿ ಅದೇ ಅಂದ್ಕೊಂಡು ತೆಕ್ಕೊಳ್ತಾ ಇದ್ದೀವಿ. ಎಸ್, ಮತ್ತೆ ಪುನಃ ನಾವು ಕ್ಲಿಫ್ ಹತ್ರನೇ ಬಂದ್ವಿ. ಏಕೆಂದರೆ ನಮ್ಮ ರೂಮಿಗೆ ವಾಕಬಲ್ ಡಿಸ್ಟೆನ್ಸಲ್ಲೇ ರೆಸ್ಟೋರೆಂಟ್ಗಳಿತ್ತು. ಅದರಲ್ಲಿ ನಾವು ಗಾಡ್ಸ್ ಓನ್ ಕಂಟ್ರಿಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ ನಿನ್ನೆ ನೈಟು. ಏಕೆಂದರೆ ಅಲ್ಲೇ ಪುಟ್ಟು ಕಡಲೆಕರಿ ಎಲ್ಲ ಸಿಗುತ್ತೆ ಅಂತ ಇತ್ತು. ಆ್ಯಂಡ್ ಟೇಸ್ಟ್ ವೈಸ್ ಅಲ್ಲಿ ನಮ್ಗೆ ತುಂಬ ಇಷ್ಟ ಆಗಿತ್ತು. ಸೊ ಹತ್ರನೂ ಅಲ್ವಾ, ಇನ್ನು ಹೋಗ್ತಾ ಆನ್ the way ನಾವು ತಿಂದು ಹೋಗ್ತೀವಿ ಅಂದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸಿ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಟೈಮ್ ಅಲ್ವಾ, ಸೊ ತುಂಬ ಪೀಸ್ಫುಲ್ ಆಗಿತ್ತು. ಆ್ಯಂಡ್ ಆ ಬೀಚ್ ನೋಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿತ್ತು. ಆ ವೇವ್ ಸೌಂಡ್ ಕೇಳಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಸೊ ನಾವು ಇಲ್ಲೇ ಬ್ರೇಕ್ಫಾಸ್ಟಿಗೆ ಬಂದ್ವಿ, ಬೀಚ್ ನೋಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಈ ಟ್ರಿಪ್ಪಲ್ಲಿ ಒಂದು ದಿನವೂ ಬೀಚ್ ವಾಕ್ ಹೋಗಲೇ ಇಲ್ಲ ಮಾರ್ನಿಂಗ್ ಟೈಮು. ಯಾಕೆಂದರೆ ತುಂಬ ದೂರ ಕ್ಲಿಫ್ ಇಳಿಬೇಕು ಹತ್ತಬೇಕು, ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಇಯರ್ ಗೋವಾ ಹೋದಾಗ ಎಷ್ಟು ದಿನ ಇದ್ವಿ ಅಷ್ಟು ದಿನವೂ ಬೀಚ್ ವಾಕ್ ಹೋಗ್ತಿದ್ವಿ. ಮಾರ್ನಿಂಗ್ ಎದ್ದು ತುಂಬ ಚೆನ್ನಾಗಿ ಅನಿಸ್ತಿತ್ತು. ಬೀಚ್ ವಾಕ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮಕ್ಕಳೆಲ್ಲ ನೋಡಿ ಪೂರಿ ಸಾಗು ತೊಗೊಂಡಿದ್ರು. ಅವರಿಗೆ ಪೂರಿ ಸಾಗು ಸಖತ್ ಇಷ್ಟ ಅಂತ ಹೇಳ್ಬಿಟ್ಟು ಅವ್ರು ಮೂರು ಜನ ಪೂರಿ ಸಾಗು ತೊಗೊಂಡ್ರು. ನಾವೆಲ್ಲ ಪುಟ್ಟು ಮತ್ತು ಕಡಲೆಕರಿ ತೊಗೊಂಡ್ವಿ. ಪುಟ್ಟು ಎಲ್ಲ ತುಂಬ ಟೇಸ್ಟಿಯಾಗಿತ್ತು, ಕರಿನೂ ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಎಲ್ಲ ಏನು ಡಿಶಸ್ ತೊಗೊಂಡ್ರು ಅದ್ರ ಜೊತೆ ಹಪ್ಪಳ ಕಾಂಪ್ಲಿಮೆಂಟ್ರಿ. ಯಾವ ಡಿಶಸ್ಗೂ ನಾವು ಬಿರಿಯಾನಿ ತೊಗೊಂಡ್ರು ಹಪ್ಪಳ ಕೊಡ್ತಾರೆ, ಕಬಾಬ್ ತೊಗೊಂಡ್ರು ಹಪ್ಪಳ ಕೊಡ್ತಾರೆ, ಎಲ್ಲದಕ್ಕೂ ಹಪ್ಪಳ ಕೊಟ್ಟಿದ್ರು ಅಲ್ಲಿ.
ಬೀಚ್ ನೋಡ್ತಾ ಕಾಫಿ ಕುಡಿಯೋದಿದೆಯಲ್ಲ, ಅದಂತೂ ಸ್ವರ್ಗ ಅಂತ ಹೇಳ್ತೀನಿ. ನನಗಂತೂ ಕಾಫಿ ಅಂದರೆ ಹುಚ್ಚು. ಸಖತ್ ಕಾಫಿ ಕುಡಿತೀನಿ, ನೈಟ್ ಆದರೂ ಕಾಫಿ ಕುಡಿತೀನಿ, ಡೇ ಆದರೂ ಕಾಫಿ ಕುಡಿತೀನಿ. ಸೊ ಇಲ್ಲೂ ಅಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮತ್ತೆ ಕಾಫಿ ಕುಡಿತಾ ಇದ್ದೀವಿ ನೋಡಿ.
ಸೊ ಈ ರೂಮ್ನ ಈಗ ವೆಕೇಟ್ ಮಾಡ್ತಾ ಇದ್ದೀವಿ ನಾವು. ಸೊ ನೋಡಿ ಏನು ಚೆನ್ನಾಗಿದೆ. ನಮ್ಮ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ ಆ್ಯಂಡ್ ಎಲ್ಲರೂ ಹೊರಟಿದ್ದಾರೆ. ನಮ್ಮ ಬೇಬಿ ನೋಡಿ. Come, let's go. Yeah.
Actually ಬರುವಾಗ ನಮ್ಮದು ಲಗೇಜ್ ಇಷ್ಟೊಂದು ವೆಯ್ಟ್ ಅನಿಸ್ತಾನೆ ಇರಲಿಲ್ಲ, ಬಟ್ ಹೋಗುವಾಗ ಸಖತ್ ವೆಯ್ಟ್ ಅನಿಸ್ತಿತ್ತು. ನಾವೇನು ಜಾಸ್ತಿ ಶಾಪಿಂಗ್ ಏನೂ ಮಾಡಿಲ್ಲ ಅಲ್ಲಿ, ಯಾಕೆಂದರೆ ತುಂಬ ಕಾಸ್ಟ್ಲಿ ಇತ್ತಲ್ಲಿ. ಸೊ ನಾವು ಶಾಪಿಂಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಒಂದು ಬ್ಯಾಗ್ ತೊಗೊಂಡೆ ಅಷ್ಟೇ ನಾನು. ಆ್ಯಂಡ್ ನೋಡಿ ಎಷ್ಟು ಲಗೇಜು, ತುಂಬ ವೆಯ್ಟ್ ಅನಿಸ್ತಿತ್ತು.
ಇಲ್ಲಿಂದ Black sand beach ಹೋಗ್ತೀವಿ. ಬ್ಲ್ಯಾಕ್ ಸ್ಯಾಂಡ್ ಬೀಚಿಂದ ಆಮೇಲೆ ಜಟಾಯು ಹೋಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಈಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೆನ್ ತರ್ಟಿ ಆಗಿದೆ. ಇವತ್ತು ನಾವು ಮೈಸೂರು ರೀಚ್ ಆಗಬೇಕು ನೈಟು. ಸೊ ಬೇಗನೆ ಹೊರಡಬೇಕು. ನೋಡೋಣ ಹೇಗಾಗುತ್ತೆ ಮುಂದೆ ಅಂತ.
ಎಸ್, ನಾವು ಜಿಕ್ಸಿಸ್ ನೆಸ್ಟ್ಗೆ ಬಾಯ್ ಹೇಳಿ ಹೊರಡೋ ಟೈಮ್ ಆಗಿದೆ. ಆ್ಯಂಡ್ ಇಲ್ಲಿ ಎಲ್ಲರೂ ಲಗೇಜ್ ಎಲ್ಲ ಎತ್ಕೊಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಲ್ಲರೂ ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಣ. ವರ್ಕಳ ಅಂತೂ ತುಂಬಾ ಇಷ್ಟ ಆಯ್ತು ನಮಗೆ. ನೆಕ್ಸ್ಟ್ ಇನ್ನೊಂದು ಸತಿ ಪ್ಲ್ಯಾನ್ ಮಾಡ್ತೀವಿ, ವರ್ಕಳ ಮತ್ತೆ ಬರ್ತೀವಿ. ಸೊ ಅಲ್ಲಿ ತನಕ ವರ್ಕಳಗೆ ಬಾಯ್ ಬಾಯ್ ಹೇಳ್ತಾ ನಾವು ಮುಂದೆ ಹೋಗ್ತಾ ಇದ್ದೀವಿ ಈಗ.
ಎಸ್, ನಾವೀಗ ಬ್ಲ್ಯಾಕ್ ಸ್ಯಾಂಡ್ ಬೀಚಿಗೆ ಬಂದಿದ್ದೀವಿ. ಆ್ಯಂಡ್ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ, ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನಮಗೆ ಟೈಮೇ ಇಲ್ಲ ಆ್ಯಕ್ಚುಲಿ. ಈವ್ನಿಂಗ್ ಫೈವ್ ಅಷ್ಟರಲ್ಲಿ ನಾವು ಇಲ್ಲಿಂದ ಬಿಡಬೇಕು. ಸೊ ನೋಡೋಣ, ಆದಷ್ಟು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ ಪ್ಲೇಸಸ್ ಎಲ್ಲ ಕವರ್ ಮಾಡೋಕ್ಕೆ. ಆ್ಯಂಡ್
Sharp left onto Zostalwa.
So ಎಲ್ಲರೂ ಬರ್ತಾ ಇದ್ದಾರೆ, ಫಾಸ್ಟ್ ಫಾಸ್ಟಾಗಿ ಹೋಗ್ಬೇಕೀಗ ನಾವು. ಆ್ಯಂಡ್ ಹೋಗ್ತಾ ಇದ್ದೀವಿ. ಬೀಚ್ ನೋಡಿ ನಮ್ಮ ಪಕ್ಕದಲ್ಲೇ.
Your destination is on the left.
And ಎಲ್ಲ ಬೀಚ್ ಹತ್ರನೂ ಈ ಥರ ಗಾರ್ಡ್ಗಳು, ಲೈಫ್ ಗಾರ್ಡ್ಸ್ ಇರ್ತಾರೆ, because ನೀರಲ್ಲಿ ಜನ ಇಳಿತಾರೆ ಅಂತ ಹೇಳ್ಬಿಟ್ಟು.
Time is no, it's a off season. See, uh, off season time is starting.
Okay,
Off season starting is white.
ಅಷ್ಟೇ ಮುಂದೆ ಬಾ, ಪೇಪರ್
ಅಲ್ಲಿ ಬ್ಲ್ಯಾಕ್ ಇದೆಯಲ್ಲ, ಅಲ್ಲೇ ಇರೋದು may be.
Oh, not now, is it?
Season time is no, it's a off season. Yeah, off season time is starting.
ಹಾಂ, okay okay
Off season is starting five.
okay, thank you. ಅಷ್ಟೇ ಮುಂದೆ ಬಾ, ಪೇಪರ್ ಎತ್ತು, ಟಿಶ್ಯೂ ಪೇಪರ್ ಎತ್ತು.
ಅಲ್ಲಿ ಬ್ಲ್ಯಾಕ್ ಇದೆಯಲ್ಲ, ಅಲ್ಲೇ ಇರೋದು.
ಸಂಧ್ಯಾ,
ಬರೀ ಆಫ್ ಸೀಸನ್ ಅಲ್ಲಿ ಮಾತ್ರ. ನಾನಂದ್ರೆ ಟೆನ್ ಡೇ ಇರೋದೇ ಬ್ಲ್ಯಾಕ್. ಅಣ್ಣ, ಹಿಂದೆ ಬನ್ನಿ.
ಏ ನನ್ನ ಕ್ಯಾಮ್ರಾ ನೋಡಲ್ಲ, ಸುಮ್ಮನೆ ಗೊತ್ತಿಲ್ಲದೆ ಮಾತಾಡಿ, ಸುಮ್ಮನೆ ಮಾತಾಡಿ.
ಬೆಳಗ್ಗೆ ತಾನೇ ಬ್ಲ್ಯಾಕ್ ಹಾಕಿರಲ್ಲ.
ವೇವ್ ಬರುತ್ತಲ್ಲ, ಇನ್ ಮೇಲ್ ಬರಲ್ವಾ ಅಂತ? ವೇವ್ಸ್ ಇನ್ ಮೇಲ್ ಬರಲ್ವಾ?
ಅದೇನ್ ಗೊತ್ತಾ, ಅದು ಫುಲ್ ಡೀಪ್ ಓಷನ್ ಸರಿ, ಅದು ನಿಂಗೆ ಫುಲ್ ಬ್ಲಾಕ್ ಅಂತಿದೆ ನೋಡು, ಅದು ಅದು ಸ್ಯಾಂಡ್ ಅಲ್ಲ, ಅದು ಡೀಪ್ ಡೀಪ್ ಡಾರ್ಕ್ ಬ್ಲೂ ಕಾಣ್ತಿದೆ.
ಹಾಂ, okay.
Actually black sand beach close ಆಗಿದೆ, because ಇದು ಓಷನ್, ಅರಬಿಕ್ ಓಷನ್ ಅಲ್ವಾ, ಸೊ ಇದು ಆಫ್ ಸೀಸನ್ ಅಂತೆ. ಆ್ಯಂಡ್ ತುಂಬ ವೇವ್ಸ್ ಜಾಸ್ತಿ ಇದೆ ನೋಡಿ. ಅದು ಆ್ಯಕ್ಚುಲಿ ಇಲ್ಲಿ ಕಲ್ಲು ತನಕನೂ ವೇವ್ಸ್ ಬರ್ತಾ ಇದೆ, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಡೆತ್ ಆಗಿದೆ ಅಂತೆ ಅಲ್ಲಿ ಈಗ ರೀಸೆಂಟಾಗಿ. ಅದಕ್ಕೋಸ್ಕರ ಅವರು ಲೈಫ್ ಗಾರ್ಡ್ ಬಿಡಲಿಲ್ಲ ಅಲ್ಲಿ. ಅಲ್ಲೇ ನಿಂತ್ಕೊಂಡು ನಾವು ಒಂದಷ್ಟು ಫೋಟೋ ತೆಕ್ಕೊಂಡು ಈಗ ಮತ್ತೆ ಪುನಃ ಜಟಾಯು ಹೋಗ್ತಾ ಇದ್ದೀವಿ. ಸೊ ನಮಗೆ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ಇವತ್ತು ಜಟಾಯು ಮತ್ತು ಇನ್ನೊಂದು ಮುನ್ರೋ ಮುನ್ರೋ ಐಲ್ಯಾಂಡ್ ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಸೊ ಅದೆರಡು ಕವರ್ ಮಾಡಿ ಇವತ್ತು ನಾವು ಮೈಸೂರು ಹೊರಡಬೇಕು. ಸೊ ಹೋಗ್ತಾ ಇದ್ದೀವಿ ಈಗ.
ನಾವೀಗ ವರ್ಕಳೆಯಿಂದ ಜಟಾಯು ಬಂದ್ವಿ. ಇದು ಜಟಾಯುಗೆ ಎಂಟ್ರೆನ್ಸ್ ನೋಡಿ. ಗೇಟಿಂದ ಒಳಗಡೆ ತುಂಬ ದೊಡ್ಡ ಪಾರ್ಕಿಂಗ್ ಪ್ಲೇಸ್ ಇದೆ, ತುಂಬ ಸ್ಪೇಷಿಯಸ್ ಆಗಿದೆ. ಮತ್ತು ಇಲ್ಲಿ ಗಿಡಗಳೆಲ್ಲ ಹಾಕಿದ್ದಾರೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಎಸ್, ನಾವು ಜಟಾಯು ಅರ್ತ್ ಸೆಂಟರಿಗೆ ಬಂದಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಜಾಗ ಅಂತೂ, ತುಂಬ ಚೆನ್ನಾಗಿದೆ ಅಲ್ಲಿ. ಆ್ಯಂಡ್ ಅಲ್ಲಿ ಮೇಲ್ಗಡೆ ಇದೆಯಲ್ಲ, ಆ ಬೆಟ್ಟದ ಮೇಲೆ ಹೋಗ್ಬೇಕು ನಾವೀಗ. ಆ್ಯಂಡ್ ಕೇಬಲ್ ಕಾರಲ್ಲಿ ಹೋಗ್ತಾ ಇದ್ದೀವಿ. ಕೇಬಲ್ ಕಾರಲ್ಲಿ ಹೋಗೋದು. ನಾನು ಡೀಟೇಲ್ಸ್, ಎಂಟ್ರಿ ಫೀಸ್ ಎಲ್ಲ ಎಷ್ಟು ಅಂತ ನಮಗೆ ಡೀಟೇಲ್ಸ್ ನೋಡಿ ನಿಮಗೆ ಹೇಳ್ತೀನಿ. ಎಸ್, ಜಟಾಯು ಅರ್ತ್ ಸೆಂಟರಿಗೆ ಬಂದ್ವಿ ನಾವು ಫೈನಲಿ. ಈಗ ಫಸ್ಟ್ ಟೈಮ್ ಲೈಫಲ್ಲೇ first time cable car experience ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಸುಷ್ಮಕ್ಕ, ಕೇಬಲ್ ಕಾರಲ್ಲಿ ಹೋಗಿದ್ದೀರಾ?
ಇಲ್ಲ, ಇದೇ ಫಸ್ಟ್.
ಇದೇ ಫಸ್ಟ್ ಟೈಮ್. ಆಲ್ಮೋಸ್ಟ್ ಎಲ್ಲರೂ ಇದೇ ಫಸ್ಟ್ ಟೈಮ್. ನಮ್ಮ ಅತ್ತೆ ಒಬ್ಬರು ಹೋಗಿದ್ದಾರೆ ಅಷ್ಟೇ, ಇನ್ಯಾರೂ ಹೋಗಿಲ್ಲ.
ಮುಂದೆ ನಿಂತ್ಕೊಳ್ಳಿ, ಮುಂದೆ.
ಹಾ ಎಸ್, ದೀಪ್ತಿ ಬಂದಿದ್ದಾಳೆ ಜಟಾಯುಗೆ.
ಆ್ಯಂಡ್ ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಇದು ನಮ್ಮ ಮನೆ ಹತ್ರ ಎಲ್ಲ ಸಣ್ಣ ಸಣ್ಣ ಗಿಡಗಳಿರುತ್ತಲ್ಲ, ಆ ಗಿಡ ನಮ್ಮ ಊರಲ್ಲಿ. ಎಸ್, ಹಾಂ, everybody
Cable car price two fifty plus G S T ಇದೆ ಅಲ್ಲಿ ಹೋಗಲಿಕ್ಕೆ. ನೀವು ಕೇಬಲ್ ಕಾರ್ ಬೇಡ ಅಂದರೆ ಬೈ ವಾಕಲ್ಲಿ ಹೋಗ್ಬೋದು, ಸ್ಟೆಪ್ಸ್ ಇದೆ, ಅದು ಹತ್ಕೊಂಡು ಹೋಗೋರು ತುಂಬ ಜನ ಹತ್ತುತ್ತಾ ಇದ್ರು. ಬಟ್ ನಮ್ಮಲ್ಲಿ ಯಾರೂ ಕೇಬಲ್ ಕಾರ್ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ, ಹಾಗಾಗಿ ನಾವೆಲ್ಲರೂ ಕೇಬಲ್ ಕಾರಲ್ಲೇ ಹೋದ್ವಿ.
ಮೇಲೆ ಹೋಗ್ಬೇಕು, ಇಲ್ಲಾಂದರೆ ಸ್ಟೆಪ್ಸ್ ಇದೆ ಅಂತೆ. ಆ್ಯಂಡ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಲ್ವಾ?
ಆ್ಯಕ್ಚುಲಿ ಅಲ್ಲಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದರು. ಮತ್ತು ಅಲ್ಲಿ ಆಲ್ಮೋಸ್ಟ್ ಇರೋ ಸ್ಟಾಫ್ಸ್ ಎಲ್ಲ ಲೇಡೀಸ್ ಸ್ಟಾಫ್ಸ್ ಇದ್ದರು. ಆ್ಯಂಡ್ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾಯಿದ್ರು, ಗೊತ್ತಾಗಿಲ್ಲ ಅಂದರೆ. ಆ್ಯಂಡ್ ತುಂಬ ಕೂಲಾಗಿತ್ತು, ಎಲ್ಲ ಕಡೆ ಎ ಸಿ ಇತ್ತು, ಒಂಥರ ಏರ್ಪೋರ್ಟಿಗೆ ಬಂದಾಗ ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನೀಟಾಗಿ ಮೇಂಟೈನ್ ಮಾಡಿದರು ಅಲ್ಲೆಲ್ಲ.
ಆ್ಯಕ್ಚುಲಿ ಥಿಯೇಟರಿಗೆ ಬಂದಂಗೆ ಫೀಲ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇದು ಪ್ಲೇಸ್.
ಇಲ್ಲಿ ಇಂಡಿಯಾದಲ್ಲಿ ಎಲ್ಲೆಲ್ಲಿದೆ ಕೇಬಲ್ ಕಾರ್ ಫೆಸಿಲಿಟಿ ಅನ್ನೋದನ್ನ ಅವರು ಹಾಕಿದ್ರು. ಆ್ಯಂಡ್ ಇದರಲ್ಲಿ ಯಾವುದಕ್ಕೂ ನಾವು ಹೋಗಿಲ್ಲ. ಫಸ್ಟ್ ಬಂದಿರೋದೇ ಜಟಾಯುಗೆ. ಜಟಾಯುಲೇ ನಾವು first time cable car experience ಮಾಡ್ತಿರೋದು. ನಮ್ಮ ಅತ್ತೆ ಮಾತ್ರ ಹೋಗಿದ್ರು, ಅವರು ನಾರ್ತ್ ಇಂಡಿಯಾ ಟ್ರಿಪ್ ಹೋದಾಗ ಅವರು ಹೋಗಿದ್ದಾರೆ. ದೀಪ್ತಿ ಜಟಾಯುಗೆ ಲಾಸ್ಟ್ ಇಯರ್ ಬಂದಿದ್ಲು, ಅವಳು ಹೋಗಿದ್ಲು. ಆ್ಯಂಡ್ ಇಲ್ಲೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಬ್ಯಾಚ್ ವೈಸ್ ಬಿಡ್ತಾಯಿದ್ರು, ಸ್ವಲ್ಪ ಜನನ ಫಸ್ಟ್ ಬಿಟ್ಟಿದ್ರು, ಆಮೇಲೆ ಈ ಥರ ವೆಯ್ಟಿಂಗ್ ಏರಿಯಾ ಇತ್ತು ನೋಡಿ, ಇಲ್ಲಿ ಕೂರಿಸ್ತಾರೆ, ಆಮೇಲೆ ಸ್ವಲ್ಪ ಜನನ ಮತ್ತೆ ಬಿಡ್ತಾಯಿದ್ರು.
ಓಕೆ,
ನಾವೀಗ ಹೋಗ್ತಾ ಇದ್ದೀವಿ ನೋಡಿ. ಆ್ಯಕ್ಚುಲಿ ಗ್ರೌಂಡ್ ಫ್ಲೋರಲ್ಲಿ ನಾವು ಕೂತಿದ್ದಿದ್ದು, ವೆಯ್ಟ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಈಗ ಫಸ್ಟ್ ಫ್ಲೋರಿಗೆ ಸ್ಟೆಪ್ ಹತ್ಕೊಂಡು ಹೋಗಬೇಕು. ನಮ್ಮ ಬೇಬಿ ನೋಡಿ ಅವಳು ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಆ್ಯಂಡ್ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರಿಗೆ ಹತ್ತಿದ್ರೆ ಅಲ್ಲಿ ಕೇಬಲ್ ಕಾರ್ ಬಂದಿರುತ್ತೆ. ಸೊ ಅದು ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ನೋಡಿದಲ್ವ, ನಮಗೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ವಿ ಹೇಗಿರುತ್ತೋ ಏನೋ ಅಂತ. ಬಟ್ ಒಂಥರ ತುಂಬ ಚೆನ್ನಾಗಿ ಅನಿಸ್ತು ಅದು ಕೇಬಲ್ ಕಾರಲ್ಲಿ ಹೋಗಿದ್ದಿದ್ದು.
ನಾವು ಕೇಬಲ್ ಕಾರ್ ಹತ್ರ ಬಂದ್ವಿ, ಈಗ ಹೋಗ್ತಾ ಇದ್ದೀವಿ. ಎಸ್, ಇದೇ ಕೇಬಲ್ ಕಾರ್.
ಏನು ಅನ್ಸಲ್ಲ.
ಆ್ಯಕ್ಚುಲಿ ನಾವು ಹೋಗಿದ್ದ ಟೈಮಲ್ಲಿ ತುಂಬ ಏನು ಜನ ಇರಲಿಲ್ಲ. ಸೊ ಹಾಗಾಗಿ ಎಷ್ಟು ಜನ ಬೇಕಾದರೂ ಕೂರ್ಬೋದಿತ್ತು. ಬಟ್ ನಮಗೆ ಗೊತ್ತಿರಲಿಲ್ವಲ್ಲ, ನಮ್ಮ ದೀಪ್ತಿ ಸಿಕ್ಸ್ ಮೆಂಬರ್ಸ್ ಕೂರಬೇಕು ಅಂತ ಹೇಳಿದ್ಲು. ಹಂಗಾಗಿ ನಾವು ಒಂದಕ್ಕೆ ಹತ್ಕೊಂಡ್ವಿ. ಬಟ್ ಆಮೇಲೆ ಗೊತ್ತಾಯಿತು ಬೇರೆಯವರೆಲ್ಲ ಟೂ ಮೆಂಬರ್ಸ್ ತ್ರೀ ಮೆಂಬರ್ಸ್ ಎಲ್ಲ ಬರ್ತಾಯಿದ್ರು. ಆಮೇಲೆ ಇದು ನಾವು ಸ್ಟಾಪ್ ಆದಮೇಲೆ ಹತ್ತಂಗಿಲ್ಲ, ಮೂವಿಂಗಲ್ಲೇ ಹತ್ತಬೇಕು. ಒಂಥರ ಫಸ್ಟ್ ನೋಡಿದಾಗ ಭಯ ಅನಿಸ್ತು, ಬಟ್ ಆಮೇಲೆ ಏನೂ ಅನಿಸ್ಲಿಲ್ಲ. ಒಂಥರ ನಿಧಾನಕ್ಕೆ ಹೋಗುತ್ತೆ, ಸ್ಲೋ ಆಗಿ ತುಂಬ ಚೆನ್ನಾಗಿ ಅನಿಸ್ತು ಇದು.
ಏಟ್ ಮೆಂಬರ್ಸ್ ಬಂದು.
ನಾನು ಸಿಕ್ಸ್ ಸಿಕ್ಸ್ ಅನ್ಕೊಂಡಿದ್ದೆ.
ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ.
ಇಲ್ಲ, ನಾವು ಹೋದಾಗ ನಂಗೆ ಸಿಕ್ಸೇ ಬಿಟ್ಟಿದ್ದು. ನಾ ಏನು ಮಾಡಿ
ಇನ್ನೂ ರಶ್ ಇದ್ದವ್ರು ಅದಾಗ ಹಿಂದೆ ಅದ್ ಹೆಂಗ್ ಫೋರ್ ಸಿಕ್ಸ್ ರಶ್ ಇದ್ರು ಅಂದ್ರೆ ಇನ್ನೂ ಜಾಸ್ತಿ ಜನ
ಸಿಕ್ಸೇ ಬಿಟ್ಟಿದ್ದು. ತೋರಿಸ್ತೀನಿ ಇರು ನಿಂಗೆ ಫೋಟೋದಲ್ಲಿ.
ತೋರ್ಸು.
ಓ, ಈಗ ಸಡನ್ ಫಾಸ್ಟ್. ಓ
ಕುತ್ಕೊಳ್ಳಿ, ಹಂಗೆಲ್ಲ ಆಡ್ಬೇಡಿ.
ಕೆಳಗ್ ನೋಡಿ.
ಇದು ಹಿಂಗ್ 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 ಅಲ್ಲಾಡುತ್ತೆ.
ಏನಾದ್ರೂ ಏನೂ ಆಗಲ್ಲ.
ಕಾಸು ನೋಡ್ದಾ? ಅದು ಮೆಂಟಾಲಿಟಿ.
ಹಾ, ಇದು ಹೇಳಿದ ಮಾತು ಮಾತ್ರ ಹಿಡ್ಕತ್ತಾರಂತೆ ಕೊಂಚ.
ನಿಂಗೆ ಎಲ್ಬೇಕು ನಾವ್ ಮೇಲ್ ನೋಡ್ತೀವಿ.
ಅಲ್ವಾ, ಇದು ಹತ್ತಕ್ ಮೆಟ್ಲ
ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಹತ್ತಕ್ಕಿದು ಮೆಟ್ಲಲ್ಲಿ.
ಮೆಟ್ಲು ನಿಮ್ಗೆ ಯಾರಿಗಿದ್ ಬೇಡ ಅನ್ನೋರು ಮೆಟ್ಲು ಅಲ್ಲಿ ಬರ್ತೈತ್ ನೋಡೋದ್ ಕೆಳಗೆ.
ಟೂ ಮೆಂಬರ್ಸ್ ಇದ್ದಾರೆ.
ಬರ್ಬೇಕಾದ್ರೆ ಬರೀ ಟೂ ಟೂನೇ ಬರ್ತಿದಾರಪ್ಪ.
ಹೌದು, ಮೋಸ್ಟ್ಲಿ ಮೇಲೆ ಕೆಳಗೆ ಜನ.
ಟು ಅವರ್ಸ್ ಇರುತ್ತೆ.
ನೀನ್ ಇಷ್ಟ ಎಷ್ಟು?
ನಿನ್ನ ಇಷ್ಟ, ಎಷ್ಟೊತ್ತಾದ್ರು ಇರು.
ಹೋಗೋದ್ ಲೆಕ್ಕ.
ಹೋಗೋದ್ ಲೆಕ್ಕ ಹೋಗೋದಲ್ಲ, ಅಲ್ಲಿ ಜನ ಹೆಂಗಿರ್ತಾರೆ ಹಂಗೆ ಡಿಪೆಂಡ್ ಅಷ್ಟೇ. ಸ್ಕಲ್ಪ್ಚರ್ ಕಾಣುತ್ತೆ, ಎಲ್ಲೋ ಕಾಣ್ತಾ ಇಲ್ಲ.
ಅಷ್ಟೇ ನಮ್ಗೆ.
ಎಲ್ಲೋ ಕಾಣ್ತಿಲ್ಲ ಅಂದ್ರೆ ಎಲ್ಲೋಗಕ್ ಸಾಧ್ಯ?
ಕಾಣಿಸುತ್ತೆ ಇಲ್ಲಿ.
ಇಲ್ಲಿ ಎಷ್ಟು ಇದು ಮೇಲಿಂದ
ಏನು?
ಸ್ಕಲ್ಪ್ಚರ್ ಕಾಣಿಸುತ್ತೆ, ಬಟ್ ಈಗ ಕಾಣಿಸ್ತಾ ಇಲ್ಲ ಅಂತ ಅಂದೆ.
ಇಲ್ಲ ತೇಲಾಡಿಸ್ತವನ್ನಲ್ಲ.
ಇಷ್ಟೇನಾ? ಬಂದು ಅಷ್ಟು ಬೇಗ.
ಅಲ್ಲಿ ನೋಡೋರಿಬ್ರು ನೋಡಲ್ಲಿ.
ಸುಷ್ಮಕ ಶೇಕ್ ಆಗ್ತಿದೆ.
ಹ್ಞೂ ಸಂಧ್ಯಾ, ಶೇಕ್ ಆಯ್ತೈತೆ. ಅದು ಮುಂದಕ್ಕೆ ಬೇರೆ ಹೋಯ್ತಾ.
ನೀವು ಈ ಕಡೆ ಕುತ್ಕೋಬೇಕಾಗಿತ್ತು, ಡೈರೆಕ್ಟ್ ಕೆಳಗ್ ಕಾಣುತ್ತೆ.
ಏನೋ ಅನ್ಸ್ಲಿಲ್ಲ.
ನಮ್ಗೆ ಆಗ್ಲೂ ಏನು ಅಂತ.
ನೀ ಎಲ್ ಕೂತಿದ್ದೆ?
ಕಿಟಕಿ ಪಕ್ಕನೆ.
ನೋಡ್ದ ನೀನು ಕೆಳಗೆ ಬತ್ತಿ?
ಹಾ. ಅಮ್ಮ, ಇಲ್ಲ ಅಮ್ಮ.
ಒಂದ್ಸತಿ
ಒನ್ ಇಯರ್ ಮೇಲೆ ಆಯ್ತು ಗೊತ್ತಾ ನನ್
ಒಂದ್ಸತಿ ಟಾಯ್ಲೆಟ್ ಕರ್ಕೊಂಡು ಹೋಗ್ತಾರೆ.
ಒಂದ್ಸತಿ
ಅದೆಲ್ಲ ನೀವ್ ನೀವೇ ಹೋಗಿದ್ದು.
ನೀವ್ ಹೇಳ್ಬೇಕು ಅದು ಟಾಯ್ಲೆಟ್ ಅಲ್ಲಿ.
ಈ ಕೇಬಲ್ ಕಾರ್ ಜರ್ನಿ ಒಂಥರ ಚೆನ್ನಾಗಿತ್ತು. ಮೇಲಿಂದ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಸ್ವಲ್ಪ ಮೇಲೆ ಹೋಗ್ತಾ ಇದ್ದೀವಿ ಅಂದಾಗ ಸ್ಕಲ್ಪ್ಚರ್ ಚೆನ್ನಾಗಿ ಕಾಣ್ತಿತ್ತು ನಮಗೆ. ಆ್ಯಂಡ್ ತುಂಬ ನಿಧಾನ ಹೋಗೋದಿದು, ಸಖತ್ ನಿಧಾನ. ನಮಗಂತೂ ಇನ್ನೊಂಚೂರು ಫಾಸ್ಟಾಗಿ ಹೋಗ್ಬಾರ್ದಾ ಅನಿಸ್ತಿತ್ತು ನನಗೆ. ಬಟ್ ತುಂಬ ನಿಧಾನಕ್ಕೆ ಹೋಗುತ್ತೆ. ಆ್ಯಂಡ್ ಎಲಿಪ್ಯಾಡ್ ಇದೆ, ಸ್ಟೆಪ್ಸ್ ಇದೆ, ಸ್ಟೆಪ್ಸಲ್ಲೂ ಬೇಕಾದ್ರೆ ಹತ್ಕೊಂಡು ಹೋಗ್ಬೋದು. ತುಂಬ ಏನು ಜಾಸ್ತಿ ಇಲ್ಲ ಅನಿಸ್ತು ಸ್ಟೆಪ್ಸು. ಬಟ್ ಟೈಮ್ ಇದ್ದವರು ಸ್ಟೆಪ್ ಹತ್ಬೋದು. ನಿಮಗೆ ಕೇಬಲ್ ಕಾರ್ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅನ್ನೋರು ಕೇಬಲ್ ಕಾರ್ ಹತ್ಬೋದು. ಬಟ್ ಕೇಬಲ್ ಕಾರ್ ಅಂತೂ ಒಂದು ಸತಿನಾದರೂ ಹೋಗಬೇಕು, ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ ಅದರಲ್ಲಿ ಹೋಗಲಿಕ್ಕೆ.
ಕೇಬಲ್ ಕಾರ್ ಇಳಿದು ಎಂತಾಯ್ತು?
ಬಾಯ್, ಅವಳಲ್ಲಿ ಟೂರ್ ಗೈಡ್ ಕೇಳ್ತಿರಲ್ಲ, ಬಾಯ್ ಹೇಳ್ಕೊಡ್ತೀನಿ, ಟೂರ್ ಗೈಡ್ ಮಾಡ್ತೀನಿ ಬಾ.
ಜಟಾಯು.
ಬಾ ಬಾ, ಹೇಳ್ಕೊಡ್ ತೋರ್ಸ್ಕೊಡ್ತೀನಿ ಬಾ ನಾನು.
ವಾವ್, ಈಗಲ್ ಸ್ಕಲ್ಪ್ಚರ್. ಇದೇ ಜಟಾಯು ಅರ್ತ್ ಸೆಂಟರ್.
ಒಂದ್ ಫೋಟೋ, ಒಂದ್ ಫ್ಯಾಮಿಲಿ.
ಎಸ್, ನಾವು ಇದೇ ಕೇಬಲ್ ಕಾರಲ್ಲಿ ಮೇಲ್ ಬಂದ್ವಿ ನೋಡಿ. ಅಲ್ಲಿ ಹೋಗ್ತಾ ಇದೆಯಲ್ಲ ಅದೇ ಕೇಬಲ್ ಕಾರ್. ಆ್ಯಂಡ್ ಸ್ಟೆಪ್ ಹತ್ತು ಬರೋರು ಸ್ಟೆಪ್ ಹತ್ಬೋದು. ಆ್ಯಂಡ್ ಎಲಿಪ್ಯಾಡು ಇದೆ. ದುಡ್ಡಿರೋರು ಎಲಿಪ್ಯಾಡ್ ಹೆಲಿಕಾಪ್ಟರಲ್ಲಿ ಬಂದು ಲ್ಯಾಂಡ್ ಆಗ್ತಾರೆ. ಆ್ಯಂಡ್ ನೋಡಿ ಓವರ್ ಆಲ್ ವ್ಯೂ ಹಿಂಗಿದೆ. ಬಟ್ ತುಂಬ ಚೆನ್ನಾಗಿದೆ ಅಲ್ಲ, ಇವಾಗ ನೋಡೋಕೆ ತುಂಬಾ ಚೆನ್ನಾಗಿದೆ ಇದು ವ್ಯೂ ಪಾಯಿಂಟ್ ಎಲ್ಲ. See, this is the eagle Jatayu.
ಮಾಡು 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 ಮಾಡು.
Yes, ನಾವಿಲ್ಲೊಂದು ಟೆಂಪಲ್ ಇದೆ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸ್ಕಲ್ಪ್ಚರ್ ಎಲ್ಲ ನೋಡಾಯಿತು, ತುಂಬ ಚೆನ್ನಾಗಿದೆ. ತುಂಬ ಬಿಸಿಲಿದೆ, ಅಂದರೆ ಒಂಥರ ನೋಡೋಕ್ಕೆ ಒನ್ ಟೈಮ್ ನೋಡಲೇಬೇಕು ಅನ್ನೋ ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಟ್ರೈ ಮಾಡಿ ಬರೋಕ್ಕೆ ತುಂಬ ಚೆನ್ನಾಗಿದೆ. ಟೆಂಪಲ್ ನಾವು ಹೋಗ್ತಾ ಇರೋದು ಜಟಾಯು ರಾಮ ಟೆಂಪಲ್ ಅಂತ. ಸೊ ನೋಡಿ ಟೆಂಪಲ್ ಹಿಂಗಿದೆ. ಮೋಸ್ಟ್ಲಿ ಇಲ್ಲೆಲ್ಲ ತುಂಬ ಶಾಪ್ಸ್ ಏನು. ಜಟಾಯು ರಾಮ ಟೆಂಪಲ್ ಟ್ರಸ್ಟ್. ಇಲ್ಲಿ ರಾಮನ ಪಾದ ಮತ್ತು ಕೊಕ್ಕರಾಣಿ, ಅದೊಂದು ಕೊಳ ಇದೆ. ಇದು ರಾಮ ಈಗಲ್ಗೋಸ್ಕರ, ಈ ಜಟಾಯುಗೋಸ್ಕರ ಈ ಕೊಳನ ಮಾಡಿದಂತೆ ಅವರು ಇಲ್ಲಿ ಬಂದಾಗ. ಸೊ ಬನ್ನಿ ನೋಡೋಣ. ಆ್ಯಂಡ್ ಇದು ಟೆಂಪಲ್ ಆ್ಯಂಡ್ ಆರ್ಕಿಟೆಕ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಎಲ್ಲ ಸ್ಟೋನಲ್ಲೇ ಕಟ್ಟಿರೋದು, ಕಂಪ್ಲೀಟ್ ಸ್ಟೋನ್ ಇದು.
ಬೆಟ್ಟದ ಮೇಲಿಂದ ನೋಡಿದ್ರೆ ನೋಡಿ, ಇದು ಯಾವುದೋ ಸಿಟಿ ಸಿ ಕಾಣುತ್ತೆ. ಆ್ಯಂಡ್ ಇದು ಯಾವ ಸಿಟಿ ಅಂತ ನನಗೆ ಗೊತ್ತಿಲ್ಲ. ಬಟ್ ನೋಡಿ ಎಷ್ಟು ಎಷ್ಟು ಹೈಟಲ್ಲಿದ್ದೀವಿ ನಾವು ಅಂತ. ಆ್ಯಂಡ್ ಸುತ್ತಮುತ್ತ ಬೆಟ್ಟಗಳು ಇದೆ ತುಂಬ. ಬಂಡೆ ಮೇಲೆ ಇದು ಕಟ್ಟಿರೋದು. ಇದು ಶ್ರೀರಾಮನ್ ಟೆಂಪಲ್, ಈಗಲ್ ಸ್ಕಲ್ಪ್ಚರ್. ಏ ರಾಮನ್ ಪಾದ ಇದೆಯಲ್ಲ, ರಾಮನ ಪಾದ. ರಾಮ ಫಸ್ಟ್ ಇಲ್ಲಿ ಜಟಾಯುಗ್ ಬಂದಾಗ ಇಲ್ಲಿಗೆ ಅವರು ಹೆಜ್ಜೆ ಇಟ್ಟಿದ್ದು.
ಇಷ್ಟು ದೊಡ್ಡದಾ
Holy footprint of Lord Rama, Lord Rama. Yes.
ಇದು? ಎರಡು ಬೆರಳು ಹಿಂಗೆ ಹಂಗೆ ಹಿಂಗೆ ಹೋಗಿರೋದು. ಓ, ಹಿಂಗಿಂದ
ಏ ನೀರಿರೋದಲ್ಲಿ ಕೆಳಗೆ ಕೊಳ, ಇದು ಪಾದ.
ಇಷ್ಟೊಂದು ದೊಡ್ಡದು, ಎಷ್ಟು ದೊಡ್ಡದಿರ್ಬೇಡ.
ಹಾ ಇದು ಪಾದ ರಾಮಂದು, ಶ್ರೀರಾಮನ ಪಾದ. ಎಸ್, ಜೈ ಶ್ರೀರಾಮ್.
ರಾಮನೇ ಎಷ್ಟು ದೊಡ್ಡದು ಅಂದ್ರೆ ರಾವಣ ಇನ್ನೆಷ್ಟು ದೊಡ್ಡದಿರ್ಬೇಡ.
ರಾಮ್ ಅಲ್ಲ, ಜಸ್ಟ್ ಇಮ್ಯಾಜಿನ್ ಹೆಂಗಿರ್ಬೋದು. ಈಗ ನಾವೆಲ್ಲ ಹೋಗ್ತಿದ್ದೀವಿ? ಡೌನ್ ಇಳಿದು ಮತ್ತೆ ಕೆಳಗೆ ಹೋಗ್ತೀವಾ?
ಹಾ, ಡೌನ್ ಇಳಿದು ಶೂ ಹಾಕೊಂಡು ಮತ್ತೆ ಹೋಗೋದು.
ಪೃಥ್ವಿ ಉಳಿದ್ರೆ ಒಂದು ಫೋಟೋ ತಗೊಡ್ಬೇಡ ಪ್ರತು. ಇದು ಆ್ಯಕ್ಚುಯಲ್ ವ್ಯೂ ಅಂದರೆ ಇದ್ರದ್ದು ಈಗಲ್ ಸ್ಕಲ್ಪ್ಚರ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ಆ್ಯಂಡ್ ಇಲ್ಲಿ ಎಕ್ಸಿಟಲ್ಲಿ ನಮಗೆ ಯಾವ್ಯಾವ ಟೂರಿಸ್ಟ್ ಪ್ಲೇಸ್ ಎಷ್ಟು ಕಿಲೋಮೀಟರ್ಸ್ ಆಗುತ್ತೆ ಅಂತ ಹಾಕಿದ್ರು. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಜಟಾಯು ಅಂತೂ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಜಟಾಯು. ಲೈಫಲ್ಲಿ ಒಂದ್ಸತಿ ಈ ಜಟಾಯು ನೋಡಬೇಕು ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಜಟಾಯು ನೋಡಿ ಮುಗಿಸಿ ನಾವು ಈಗ ಹೊರಡ್ತಾ ಇದ್ದೀವಿ. ಸೊ ಎಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ವರ್ಕಳ ಆ್ಯಂಡ್ ಜಟಾಯು ವ್ಲಾಗ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.